ಎಲ್ರಿಗೂ ನಮಸ್ಕಾರ. ಪ್ರೆಸೆಂಟ್ ಸಿನಾರಿಯೋ ಏನು ನಡೀತಿದೆ ಅಂತ ನಿಮ್ಮೆಲ್ರಿಗೂ ಗೊತ್ತಿದೆ. ಆ, ಎಲ್ರಿಗೂ ತುಂಬಾನೇ ಡಿಸ್ಟರ್ಬ್ ಆಗಿದೆ. ಇಲ್ಲಿ ನಾನು ಯಾರಿಗೂ ಸಪೋರ್ಟ್ ಮಾಡೋದಕ್ಕೆ ಬಂದಿಲ್ಲ. ಆ ದೇವರು ರೇಣುಕಾ ಸ್ವಾಮಿಯವರ ಫ್ಯಾಮಿಲಿಗೆ ಆದಷ್ಟು ಶಕ್ತಿ ಕೊಡಲಿ. ಆದರೆ ರೇಣುಕಾ ಸ್ವಾಮಿಯವ್ರು ಏನಿದ್ದಾರೆ, ಅವರು ಇನ್ನೂ ಒಂದು ಎರಡು ಮೂರು ಜನಕ್ಕೆ ಈ ರೀತಿ ಒಂದು ಮೆಸೇಜ್ ಕಳಿಸಿದ್ರು. ಅದಕ್ಕೆ ಮಾರ್ಚಲ್ಲಿ ಬಸವೇಶ್ವರ ಪೊಲೀಸ್ ಸ್ಟೇಷನಲ್ಲಿ ಕಂಪ್ಲೇಂಟ್ ಲಾಡ್ಜ್ ಆಗಿತ್ತು. ಆ್ಯಂಡ್ ಅವರ ಒಂದು ಅಕೌಂಟು ಈ ಹೆಸರಲ್ಲಿತ್ತು, Gautam underscore K S underscore nineteen ninety ಅಂತ. ನಾನೊಂದು ನ್ಯೂಸಲ್ಲಿ ನೋಡಿದೆ, ನೋಡಿ ಪಿಕ್ಚರಲ್ಲಿ ತೋರಿಸ್ತಾ ಇದ್ದಾರೆ. ಈ ಒಂದು ಅಕೌಂಟಲ್ಲಿ ಅದೇ ರೀತಿಯ ಒಂದು ಅಬ್ಸೀನ್ ಮೆಸೇಜಸ್ಗಳನ್ನ ಇನ್ನೂ ಒಂದಷ್ಟು ಜನಕ್ಕೆ ಕಳಿಸಿದ್ರು ಅಂತ. ಸೊ ನನಗೆ ಏನೋ ಒಂದು ಡೌಟ್ ಇತ್ತು, ಯಾಕಂದ್ರೆ ಆ ರೀತಿ ಒಂದು ಮೆಸೇಜಸ್ ಬಂದಾಗ ನಾನು ಸ್ಟೋರಿಯಲ್ಲಿ ಶೇರ್ ಮಾಡಿದ್ರೆ ಈ ರೀತಿ ಮಾಡಿದ್ದಾರೆ ಅಂತ ವೈಲೇಷನ್ ಆಗುತ್ತೆ. ಸೊ ಆ ರೀತಿ ಒಂದು ನನಗೆ ಡಿಕ್ ಪಿಕ್ಚರ್ಸ್ ಆಗಲಿ ಅಥವಾ ನ್ಯೂಡ್ ಪಿಕ್ಚರ್ಸ್ ಆಗಲಿ ಮ್ಯಾಸ್ಟರ್ಬೇಷನ್ ವಿಡಿಯೋಸ್ ಆಗಲಿ ಬಂದರೆ ನಾನು ಇಮಿಡಿಯೇಟಾಗಿ ಆ ಅಕೌಂಟ್ನ ಬ್ಲಾಕ್ ಮಾಡ್ತೀನಿ. ಸೊ ನನಗೆ ಈ ಒಂದು ಅಕೌಂಟ್ ನೋಡಿದಾಗ ಇದು ಈ ಅಕೌಂಟ್ ಎಲ್ಲೋ ನೋಡಿದ್ದೀನಿ ಅನ್ನೋ ಥರ ನೆನಪು ಬಂತು. ನನ್ನ ಬ್ಲಾಕ್ ಲಿಸ್ಟಲ್ಲಿ ಹೋಗಿ ಚೆಕ್ ಮಾಡಿದಾಗ ನನ್ನ ಬ್ಲಾಕ್ ಲಿಸ್ಟಲ್ಲಿ ಅವ್ರ ಅಕೌಂಟ್ ಇದೆ. ನನ್ನ ಪ್ರೀವಿಯಸ್ ಸ್ಟೋರಿಲಿ ನೋಡಿದ್ರೆ ನೀವು ನೋಡ್ಬೋದು, ಆ ಅಕೌಂಟ್ ನನ್ನ ಬ್ಲಾಕ್ ಲಿಸ್ಟಲ್ಲಿದೆ. ಆ್ಯಂಡ್ ಇಷ್ಟು ದಿನ ನಾನು ಏನೂ ಶೇರ್ ಮಾಡ್ಕೊಳಕ್ಕೆ ಬಂದಿಲ್ಲ. ಆ್ಯಂಡ್ ಇದನ್ನು ನಂಗೆ ಶೇರ್ ಮಾಡ್ಕೋಬೇಕು ಅಂತ ಅನಿಸ್ತು, ಯಾಕಂದರೆ ನನಗೆ ನೋಡಿ ಶಾಕ್ ಆಯಿತು, ಒಂಥರ ಭಯ ಭಯ ಅನಿಸ್ತಾ ಇತ್ತು. ನನಗೇನೋ ಒಂದು ಸೆನ್ಸ್ ಹೊಡಿತಾ ಇತ್ತು ಅದು ಅಕೌಂಟ್ ನೇಮ್ ನೋಡಿದಾಗ. ಸೊ ಸುಮ್ಮನೆ ಚೆಕ್ ಮಾಡಿದೆ ನನ್ನ ಬ್ಲಾಕ್ ಲಿಸ್ಟಲ್ಲಿ ಇದೆಯಾ ಏನೋ ಅಂತ, ನೋಡಿದ್ರೆ ಇದೆ. ಸೊ ಯಾರಾದರೂ ಈ ಥರ ನ್ಯೂಡ್ ಇಮೇಜಸ್ ಕಳಿಸೋರ್ನ ಅಥವಾ ಟಾಪಿಕ್ನ ಡ್ರ್ಯಾಗ್ ಮಾಡೋರ್ನ ಈ ರೀತಿ ನಾನು ಬ್ಲಾ ಬ್ಲಾಕ್ ಮಾಡ್ತೀನಿ. ನೀವು ಅಷ್ಟೇ ನಿಮ್ಮ ಬ್ಲಾಕ್ ಲಿಸ್ಟಲ್ಲಿ ನೋಡ್ಕೊಳ್ಳಿ ಅಕೌಂಟ್ ಇದೆಯಾ ಅಂತ, ಇದ್ದರೆ ಆದಷ್ಟು ಶೇರ್ ಮಾಡ್ಕೊಳ್ಳಿ. ಏನು ಹೇಳೋಣ ಇದಕ್ಕೆ, ಅಷ್ಟು ಚೆನ್ನಾಗಿರೋ ಹೆಂಡತಿ ಇಟ್ಕೊಂಡು ಯಾಕೆ ಬೇಕು ಈ ಥರ ಒಂದು ಕಂಡೋರ್ಗೆ ಮೆಸೇಜ್ ಕಳಿಸೋದು? ಆ್ಯಂಡ್ ಇಷ್ಟೊಂದು ಜನ ಅನ್ಕೋತೀರಾ ಇದು ಕಾಮನ್ ಅಂತ, ಬಟ್ ಆ ರೀತಿ ಒಂದು ಮೆಸೇಜ್ಗಳನ್ನ ನೋಡಿದಾಗ ಏನಪ್ಪ ಇದು ಥೂ ಅಂತ ನಮಗೆ ಅನ್ಸುತ್ತೆ. ಆ್ಯಂಡ್ ದಿನ ಬೆಳಗಾದರೆ ಒಂದಷ್ಟು ಮೆನ್ಷನ್ಸ್ಗಳು. ನನ್ಗೆ ಒಂದು ಟೈಮಲ್ಲಿ ಹೇಗಾಗಿತ್ತು ಅಂತಂದರೆ, ಈ ನೆಗೆಟಿವ್ ಮೆಸೇಜಸ್ ಅಥವಾ ನೆಗೆಟಿವ್ ಕಮೆಂಟ್ಸ್ ದಿನ ಬೆಳಗಾದರೆ ಒಂದಷ್ಟು ಮೆನ್ಷನ್ಗಳು, ಡಗಾರು, ಸೂಳೆ, ಅದು ನೀನು ನೀನು ಅದು ಇದು ಅಂತೆಲ್ಲ. ಆ್ಯಂಡ್ ಒಂದಷ್ಟು ಟ್ರಾಲ್ಸ್ಗಳು ಮತ್ತು ಒಂದಷ್ಟು ಮೆಸೇಜಸ್ಗಳು ಈ ರೀತಿ. ನೀವೇ ನೀವೇ ಯೋಚನೆ ಮಾಡಿ, ಯಾರೋ ಒಬ್ರು ಮ್ಯಾಸ್ಟರ್ಬೇಷನ್ ವಿಡಿಯೋನ ಅಥವಾ ಅವರ ಒಂದು ಪ್ರೈವೇಟ್ ಪಾರ್ಟ್ಸ್ ಪಿಕ್ಚರ್ಸ್ನ ನಮಗೆ ಕಳಿಸಿದಾಗ ಹೇಗೆ ಅನ್ಸುತ್ತೆ ನಮಗೆ ಅಂತ. ಎಷ್ಟೊಂದು ಜನ ಕೇಳ್ತಾರೆ ನೆಗೆಟಿವ್ ಮೆಸೇಜಸ್ ಅಥವಾ ನೆಗೆಟಿವ್ ಕಮೆಂಟ್ಸ್ ಹೇಗೆ ಅನ್ಸುತ್ತೆ ಅಂತ. It's nothing but online rape. Online rape ಅಂತಾನೆ ಹೇಳ್ಬೋದು. ಎಲ್ಲೋ ಕೂತ್ಕೊಂಡು ಇನ್ನೊಬ್ರನ್ನ ಮಾನಸಿಕವಾಗಿ ರೇಪ್ ಮಾಡೋದು ಅಂತಾನೆ ಹೇಳ್ಬೋದು ಈ ನೆಗೆಟಿವ್ ಮೆಸೇಜಸ್ ಮತ್ತು ನೆಗೆಟಿವ್ ಕಮೆಂಟ್ಸ್ಗಳ ಬಗ್ಗೆ. ಆ್ಯಂಡ್ ಇನ್ನು ಈ ನಡೀತಿರೋ ಸಿನಾರಿಯೋ ಬಗ್ಗೆ ಯಾರು ತಪ್ಪು ಮಾಡಿದ್ರೆ ಅವ್ರಿಗೆ ಶಿಕ್ಷೆ ಆಗಲಿ, ಆದರೆ ಅವ್ರುಗಳ ಬಗ್ಗೆ ನೀವು ಸೋಷಿಯಲ್ ಮೀಡಿಯಾದಲ್ಲಿ ಹಾಕ್ತಿರುವಂಥ ಕಮೆಂಟ್ಗಳಿದೆಯಲ್ಲ, ನಿಜವಾಗ್ಲೂ ಚೆನ್ನಾಗಿಲ್ಲ ಅದು. ಯಾರೋ ಒಬ್ರು ಇನ್ನೊಂದು ವ್ಯಕ್ತಿಗೆ ಸೆಕೆಂಡ್ ಆಗಿ ಹೋಗಿದ್ದಾರೆ ಅಂತಂದ್ರೆ ಅದರ ಅರ್ಥ ಅವರು ಕೆಟ್ಟವರು ಅಂತಲ್ಲ. ಆ್ಯಂಡ್ ಅವರು ಕೆಟ್ಟವರಾಗಿದ್ರೆ ಹತ್ತು ವರ್ಷ ಇರ್ತಿರಲಿಲ್ಲ. ಆ್ಯಂಡ್ ಅವ್ರ ನಡುವೆ ಬಾಂಡಿಂಗ್ ಇಲ್ಲ ಅಂದರೆ ಹತ್ತು ವರ್ಷ ಇರ್ತಿರಲಿಲ್ಲ. ಅವ್ರ ಬಗ್ಗೆ ನಾವು ಮಾತಾಡೋಕೆ ಯಾರೂ ಅಲ್ಲ, ನಾನು ಯಾರೂ ಅಲ್ಲ, ನೀವು ಯಾರೂ ಅಲ್ಲ. Because ಈಗ ಏನೇನು ಕಮೆಂಟ್ ಹಾಕ್ತಾ ಇದ್ದೀರಾ ಸೋಷಿಯಲ್ ಮೀಡಿಯಾದಲ್ಲಿ, ಕೆಲವು ಹೆಂಗಸರುಗಳು ಮತ್ತೆ ಗಂಡಸರುಗಳು ಎಲ್ಲ ಅವ್ರನ್ನೆಲ್ಲ ಬೈಕೊಂಡು ಹಾಕ್ತಾ ಇದ್ದೀರಾ. ಜಸ್ಟ್ ಥಿಂಕ್ ಮಾಡಿ, ಅವರ ಒಂದು ಮಗಳು ಅಥವಾ ಅವರ ಒಂದು ಮಗ ಆ ರೀತಿಯ ಒಂದು ಕಮೆಂಟ್ಸ್ಗಳನ್ನ ಸ್ಕ್ರಾಲ್ ಮಾಡ್ತಿರ್ಬೇಕಾದ್ರೆ, ಓ ನಮ್ಮ ತಾಯಿಗೆ ಈ ರೀತಿಯ ಒಂದು ಕಮೆಂಟ್ ಬಂದಿದೆ ಅಥವಾ ನಮ್ಮ ಡ್ಯಾಡಿಗೆ ಈ ಥರ ಕಮೆಂಟ್ ಬಂದಿದೆ ಅಂದಾಗ ಆ ಒಂದು ಎಳೆ ಮನಸ್ಸುಗಳಿಗೆ ಯಾವ ರೀತಿ ಬೇಜಾರಾಗುತ್ತೆ. ಆ್ಯಂಡ್ ತುಂಬಾ ಸೆನ್ಸಿಟಿವ್ ಇರ್ತಾರೆ ಅವರು. ಏನೋ ಒಂದು ಮಾಡ್ಕೊಂಡ್ರೆ ಅದಕ್ಕೆಲ್ಲ ನೀವು ಹೊಣೆ ಆಗ್ತೀರಾ? ಇಲ್ಲ ಅಲ್ವಾ? ಯಾಕೆ ಇನ್ನೊಬ್ರು ಸುದ್ದಿ ಇವಾಗ್ಲಾದ್ರೂ ಕಮೆಂಟ್ ಮಾಡೋದು ಬಿಡಿ. ಯಾಕೆ ಈ ವಿಷಯದ ಬಗ್ಗೆನೂ ಅವಳಿಗೆ ಬೈಕೊಂಡು ಕಮೆಂಟ್ ಮಾಡ್ತೀರಾ? ನಿಮ್ಗೆ ಹೇಗೆ ಗೊತ್ತು ಅವಳು ಹೇಗೆ ಏನು ಅಂತ, ಆ್ಯಂಡ್ ಅವ್ರು ಹೇಗೆ ಏನು ಅಂತ ನಿಮ್ಗೆ ಯಾರಿಗೂ ಗೊತ್ತಿಲ್ಲ. ಅವ್ರ ಜೊತೆ ಇದ್ದು ನೋಡಿದೀರಾ ಒಂದ್ ವಾರ? ಇಲ್ಲ ತಾನೆ? ಹೇಗ್ ಗೊತ್ತಿದೆ ನಿಮ್ಗೆ? ಅಂಡ್ ನಿಮ್ಮ ಅಕೌಂಟ್ಗಳನ್ನ ಪ್ರೈವೇಟ್ ಇಟ್ಕೊಂಡಿರ್ತೀರಾ, ಝೀರೋ ಪೋಸ್ಟ್ಗಳನ್ನ ಮಾಡ್ಕೊಂಡಿರ್ತೀರಾ, ನಿಮ್ಮನ್ನ ಒಂದು ಕಮೆಂಟಲ್ಲೂ ಕೂಡ ಮೆನ್ಷನ್ ಮಾಡೋಕ್ಕಾಗಲ್ಲ. ನೀವು ಬಂದು ಇನ್ನೊಬ್ರು ಪರ್ಸನಲ್ ಲೈಫ್ ಬಗ್ಗೆ ಪಬ್ಲಿಕ್ ಅಲ್ಲಿ ಮಾತಾಡ್ತೀರಾ. ಎಷ್ಟು ಚಂದ ಅದು. ನಿಮಗೆ ಮೆಚುರಿಟಿ ಅಂತ ಅನ್ಸುತ್ತಾ? ನೀವು ಮೆಚ್ಯೂರ್ಡ್ ಆಡಿಯನ್ಸ್ ಆದ್ರೆ ಪಬ್ಲಿಕ್ ಅಲ್ಲಿ ಮಾತಾಡಬೇಡಿ ಬೇರೆಯವರ ಪರ್ಸನಲ್ ಬಗ್ಗೆ. Who are you to judge her? News ಚಾನೆಲ್ಗಳು ಬಿಡ್ರಿ, ತೋರಿಸ್ತಾರೆ, ಅವ್ರಿಗೆ ರೆವೆನ್ಯೂ ಆಗಿ ಕನ್ವರ್ಟ್ ಆಗುತ್ತೆ. ನಿಮ್ಗೇನ್ ಸಿಗುತ್ತೆ ಕಮೆಂಟಲ್ಲಿ ಮಾತಾಡೋದ್ರಿಂದ? ಅವಳು ಹಿಂಗೆ ಹಿಂಗ್ ಮನೆಗೆ ಬಂದು ಹಾಳು ಮಾಡಿದ್ಲು ಅವಳು, ಅವಳು ಈ ಥರ ಈ ಥರ. ನೀವು ಹೆಂಗ್ ಡಿಸೈಡ್ ಮಾಡ್ತೀರಾ? ಸೆಕೆಂಡ್ ಅನ್ನೋ ರೀಸನ್ಗೆ ಅವಳು ಕೆಟ್ಟವಳು ಅಂತ ಹೆಂಗ್ ಡಿಸೈಡ್ ಮಾಡ್ತೀರಾ? ಫಸ್ಟ್ ಆಫ್ ಆಲ್ ಅದನ್ನ ಹೇಳಿ. ನಿಮ್ಗೆ ಅವರು darshan ಸರ್ ಬಂದು ಹೇಳಿದಾರಾ ಇವಳು ಬಂದು ನನ್ನ ಲೈಫ್ ಹಾಳು ಮಾಡಿದ್ಲು ಹಂಗೆ ಹಿಂಗೆ ಅಂತ? ಬೇರೆಯವ್ರಿಗೆ ಏನೋ ಒಂದು ಪರ್ಸನಲ್ ಮ್ಯಾಟರ್ನ ಅಷ್ಟು ಚೆನ್ನಾಗಿ ಕಮೆಂಟ್ ಸೆಕ್ಷನಲ್ಲಿ ಡಿಬೇಟ್ ಮಾಡ್ತೀರಾ ಅಂದ್ರೆ ಏನ್ ನಿಮ್ದು ಕಮೆಂಟ್ ಮಾಡೋದೇ ಕೆಲಸನ ಅಥವಾ ಕಮೆಂಟ್ ಮಾಡೋದೇ ಕಾಯಕನ, ಇನ್ನೊಬ್ರು ಪರ್ಸನಲ್ ಬಗ್ಗೆ ಮಾತಾಡೋದೇ ಕಾಯಕನ? ಏನ್ ಆಗ್ಬೇಕಾಗಿದೆ ನಿಮ್ ಪರ್ಸನಲ್, ಅವ್ರ ಪರ್ಸನಲ್ ಬಗ್ಗೆ ನೀವು ತಿಳ್ಕೊಂಡು? ನಿಮ್ಮ ಪರ್ಸನಲ್ಲೇ ಎಷ್ಟೊಂದು ಇರುತ್ತೆ ರೀ. ನಿಮ್ಮ ಪರ್ಸನಲ್ ವಿಷಯಗಳನ್ನ ತಿಳ್ಕೊಂಡವ್ರು ಯಾರೋ ಒಬ್ಬರು ನಿಮ್ ಫ್ರೆಂಡು ಪಬ್ಲಿಕ್ ಅಲ್ಲಿ ಅದನ್ನ ಕಮೆಂಟ್ ಅಲ್ಲಿ ಹಾಕ್ಬಿಟ್ರೆ ಹೆಂಗಿರುತ್ತೆ? ಸೊ ನಿಮ್ಮ ಪರ್ಸನಲ್ ವಿಷಯ ಏನೂ ಇರಲ್ವಾ? ನಿಮ್ದು ಯಾವ್ದು ಹಳೆ ಲವ್ ಇರಲ್ವಾ? ಅಂಡ್ ನಿಮ್ಮ ಒಂದು ಫ್ಯಾಮಿಲಿಲಿ ಯಾರಿಗೂ ಸೆಕೆಂಡ್ ಇರಲ್ವಾ? ಏನೂ ಇರಲ್ವಾ? ನಿಮ್ಮ ಪರ್ಸನಲ್ ವಿಷಯಗಳನ್ನ ತಿಳ್ಕೊಂಡವರು ಆ ಒಂದು ಪರ್ಸನಲ್ ವಿಷಯನ ಕಮೆಂಟ್ ಸೆಕ್ಷನ್ ಅಲ್ಲಿ ಬಂದು ಹಾಕಿದಾಗ ನಿಮ್ಗೆ ಹೇಗೆ ಅನ್ಸುತ್ತೆ? ಜಸ್ಟ್ ಅದನ್ನ ಥಿಂಕ್ ಮಾಡಿ. ಇಲ್ಲಿ ನಾನು ಯಾರಿಗೂ ಸಪೋರ್ಟ್ ಮಾಡ್ತಿಲ್ಲ, ಯಾರಿಗೂ ಸಪೋರ್ಟ್ ಮಾಡ್ತಿಲ್ಲ. ನಾನು ಯೂನಿವರ್ಸಲ್ ಆಗಿ ಜನರಲ್ ಆಗಿ ಹೇಳ್ತಿರೋದು, ಯಾರೋ ಒಬ್ರು ಪರ್ಸನಲ್ ಬಗ್ಗೆನೂ ನೀವು ಕಮೆಂಟ್ ಸೆಕ್ಷನ್ ಅಲ್ಲಿ ಮಾತಾಡ್ಕೊಂಡು ಅವ್ರನ್ನ ಜಡ್ಜ್ ಮಾಡೋದಕ್ಕೆ ಹೋಗ್ಬೇಡಿ. It's very wrong. ಒಂದು ಸಿಟಿಸನ್.